So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಆ್ಯಂಡ್ ನವರಾತ್ರಿಯ ಫಸ್ಟ್ ದಿವಸ. ಸೊ ಬೆಳಗ್ಗೆನೇ ಎದ್ದು ಬೇಗ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಸೊ ಕಸನೂ ಎಲ್ಲ ಗುಡಿಸ್ಕೊಂಡಿದ್ದೀನಿ, ಇವಾಗ ಒರೆಸ್ಕೋಬೇಕು ಒಳಗಡೆ ಮತ್ತು ಈಚೆ. ಆ್ಯಂಡ್ ಆಫೀಸ್ ಕೆಲಸನೂ ಇದೆ ಆ್ಯಸ್ ಯೂಶ್ವಲ್ಲು. ಇನ್ನು ಮಿಡಿಲಲ್ಲಿ ಇನ್ನೂ ಟಿಫನ್ ಮಾಡ್ಕೋಬೇಕು. ಸೊ ನನ್ನ ರುಟೀನ್ ಇವತ್ತು ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಇವತ್ತು 10 ಗಂಟೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ರುಟೀನ್ ನಂದು ಹೇಗಿರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಇಲ್ಲಿ ಒರೆಸ್ಕೊಬೇಕು, ಒರೆಸ್ಕೋತಾ ಇದ್ದೀನಿ. ಫಸ್ಟು ಹೊಟ್ಟೆ ಬೇರೆ ಹಸಿತಾ ಇದೆ, ಬಟ್ ಹಂಗೂ ಒರೆಸ್ಕೊಳೋಣ, ಆಮೇಲೆ ತಿಂಡಿ ಏನಾದ್ರು ಮಾಡಿಟ್ಕೋಬೋದು ಅಂತಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡಿದ್ದೆ. ಸೊ ಒರೆಸಿ ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವಲಕ್ಕಿ ತಂದಿದ್ದೀನಿ, ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಬೇಕು. ಆಮೇಲೆ ನಿಧಾನಕ್ಕೆ ಪೂಜೆ ಗೀಜೆ ಮಾಡ್ಕೊಳ್ಳೋಣ ಅಂತ, ಒಂದೊಂದೇ ಕೆಲಸ ಆಮೇಲೆ ಹಂಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಇವಾಗ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು. ಇಲ್ಲಿ ಅವಲಕ್ಕಿ ಚೆನ್ನಾಗಿ ಅದು ಏನಾದ್ರು ಕಲ್ಗಿಲ್ಲಿರುತ್ತಾ ಅಂತಂದ್ಬಿಟ್ಟು ನೋಡಿದ್ದೀನಿ ಒಂದ್ಸಲಿ. ಇದು ಒಗ್ಗರಣೆ ಹಾಕ್ಬೇಕಾದ್ರೆ ಅದು ನೆನೆಸ್ಕೊತೀನಿ, ಯಾಕಂದರೆ ಬೇಗ ನೆಂದೋಗ್ಬಿಡುತ್ತೆ. ಆಮೇಲೆ ಒಂಥರ ಫುಲ್ಲು ತ್ಯಾವ ಏನು ಮೆತ್ತ ಮೆತ್ತಗಾಗೋಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಸೊ ಒಗ್ಗರಣೆ ಹಾಕಾದ್ಮೇಲೆ ನೆನೆಸ್ಕೊತೀನಿ ಇದನ್ನು. ಬೇಕಾದ್ರೆ ಟೊಮ್ಯಾಟೊವೂ ಬೇಕಂದರೆ ಹಾಕೋಬೋದು, ಬಟ್ ಇಲ್ಲಿ ನಾನು ಟೊಮೆಟೊ ಹಾಕ್ತಾಯಿಲ್ಲ, ನಿಂಬೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ. ಸೊ ಬನ್ನಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಇಲ್ಲಿ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಾದಮೇಲೆ ಸಾಸಿವೆ ಮತ್ತು ಜೀರಿಗೆ ಫುಲ್ ಉರಿ ಸಣ್ಣ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಆಮೇಲೆ ಇದೊಂದು ಸ್ವಲ್ಪ ಸಿಡಿಲಿ. ಇದು ಸಿಡ್ದಾದಮೇಲೆ ಇದು ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಸೊ ಇದು ಹಾಕ್ಕೊಂಬಿಡ್ತೀನಿ. ಇವಾಗ ಸ್ವಲ್ಪ ಮೀಡಿಯಮ್ ಉರಿ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಈ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಅದು ಅವಲಕ್ಕಿ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ಇಲ್ಲಿ ಇವಾಗ ಇದಕ್ಕೆ ಈರುಳ್ಳಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಫ್ರೈ ಆದರೆ ಸಾಕು.
ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕೋತೀನಿ. ಒಂಚೂರು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅದು ಅರ್ಶಿನದ್ದೆಲ್ಲ ಸ್ವಲ್ಪ ಸ್ಮೆಲ್ ಹೋಗಲಿ, ಆಮೇಲೆ ಅವಲಕ್ಕಿ ಹಾಕೊಳೋದು. ಇಲ್ಲಿ ಇವಾಗ ಒಂದೆರಡು ಸಲ ವಾಶ್ ಮಾಡಿ ನೆನೆಸ್ಬಿಟ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಕೊತ್ತಂಬರಿ ಮತ್ತು ನಿಂಬೆಹಣ್ಣು ರಸ ಹಾಕೋಣ. ಹಾಕ್ಕೊಂಡು ಒಂದೇ ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅವಲಕ್ಕಿ ಉಪ್ಪಿಟ್ಟು ಸಣ್ಣ ಉರಿಲೇ ಮಾಡಿಕೊಂಡ್ರೆ ಬೆಟರು. ಸೊ ಒಂಚೂರು ಕೊತ್ತಂಬರಿ ಸೊಪ್ಪು, ಅರಿಶಿನ ಹಾಕಿದ್ದೀನಿ, ಹಂಗೂ ಯಾಕೋ ಕಲರೇ ಬಂದಿಲ್ಲ. ಕೊತ್ತಂಬರಿ ಸೊಪ್ಪು ಆ್ಯಂಡ್ ನಿಂಬೆಹಣ್ಣು ರಸನೂ ಒಂಚೂರು ಹಾಕ್ಕೊಂಬಿಡೋಣ. ನಿಂಬೆಹಣ್ಣು ರಸ ನೋಡ್ಕೊಂಡು ಫಸ್ಟು ಒಂದು ಹಾಕ್ಕೊತೀನಿ ಹುಳಿ, ಆಮೇಲೆ ಬೇಕಂದ್ರೆ ಇನ್ನೊಂದು ಹಾಕ್ಕೊತೀನಿ. ಆಮೇಲೆ ಹುಳಿ ಆದರೆ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ. ಸೊ ಒಂದು ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದು ನಿಂಬೆಹಣ್ಣು ರಸ ಕೊತ್ತಂಬರಿ ಹಾಕಿದ್ದೀನಲ್ವ, ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಬಿಸಿ ಬಿಸಿ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ತಿಂದ್ಬಿಟ್ಟು ಒಂಚೂರು ಆಫೀಸ್ ಕೆಲಸ ಮುಗಿಸ್ಕೊಂಡು ಆಮೇಲೆ ಫರ್ದರ್ ಕೆಲಸ ಏನು ಎತ್ತ ಅಂತ ನೋಡೋಣ, ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗಿಲ್ಲಿ ಪೂಜೆಗೆ ಹೂವು ಇತ್ತು ಮನೇಲಿ, ಇದು ಸ್ವಲ್ಪ ಎಲ್ಲ ಅರಳ್ಬಿಟ್ಟಿತ್ತಲ್ಲ, ಇದೆಲ್ಲ ಹೂವು ಕಿತ್ಕೊಂಡು ಸ್ವಲ್ಪ ಒಣಗಿರೋವೆಲ್ಲ ಕಿತ್ತಾಕ್ಬಿಡೋಣ ಅಂತ. ಸೊ ಹೂವು ಎಲ್ಲ ಇದು ಕಿತ್ಕೊಂಡ್ಬಿಡ್ತೀನಿ. ನೀನೇನಮ್ಮ ಹೂವು ಕೀಳಕ್ಕೆ ಬಂದಿದ್ಯಾ ಸೂಸು ನೀನು? ಹ್ಞೂ, ಇಲ್ಲ ಹೋಗೋ ಕಡೆ ಸೊಂದಿಲ್ ಹೋಗಿ ಆ ಕಡೆ. ಏನಕ್ಕೆ ನಡಿ, ಏ ನಡಿಯೇ. ಇವಾಗಿಲ್ಲಿ ಇಷ್ಟು ಹೂವು ಕಿತ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ರೋಸ್ ಗಿಡದ್ದು ಒಣಗೋಗಿತ್ತಲ್ಲ, ಇದು ಹಂಗೆ ಕಟ್ ಮಾಡ್ಕೊತೀನಿ ಸ್ವಲ್ಪ, ಅದು ಚಿಗುರಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಇದಿಷ್ಟಿಷ್ಟು ಕಟ್ ಮಾಡಿಕೊಂಡ್ರೆ ಅದು ಈಸಿಯಾಗಿ ಗ್ರೋ ಆಗುತ್ತೆ. ಆ್ಯಂಡ್ ಈ ಹಣ್ಣೆಲೆ ಎಲ್ಲ ತೆಗೆದು ಬಿಡಬೇಕು. ಇದು ತೆಗೆದ್ರೆ ಅವಾಗ ಕ್ಲೀನಾಗಿ ಗ್ರೋ ಆಗುತ್ತೆ ಇದು.
ತೆಗೆದು ಇದನ್ನು ಬಿಸಾಕ್ಬಿಡ್ಬೇಕು. ನೋಡಿ, ಇಲ್ಲೆಲ್ಲ ಒಣಗಿದೆಯಲ್ಲ, ಇದೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ಆವಾಗಲೇ ಗಿಡಗಳು ಹಾಳಾಗೋಗೋದು ಹಂಗೆ ಬಿಟ್ಟರೆ. ಇದೇ ಥರ ಇಲ್ಲೂ ಅಷ್ಟೇ. ಝೂಸು ನಡಿಯಮ್ಮ, ಆ ಕಡೆ ಬರೋಕ್ಕಾಗಲ್ಲ ನೀನು. ಇಲ್ಲೊಂಚೂರು ಇದೆಲ್ಲ ಡ್ರೈ ಆಗಿಬಿಟ್ಟಿತ್ತು, ಇದನ್ನು ಕಟ್ ಮಾಡ್ಕೊತೀನಿ. ಮೊಗ್ಗು ಸಮೇತ ಕಟ್ ಮಾಡಿದ್ರೆ ಏನಾಗಲ್ಲ, ಯಾಕಂದರೆ ಅದು ಗ್ರೋ ಆಗಲ್ಲ, ಅದಕ್ಕೋಸ್ಕರ ಸುಮ್ಮನೆ ಅಲ್ಲೇ ಒಣಕೊಂಬಿಡುತ್ತೆ. ನೋಡಿ, ಇಲ್ಲೆಲ್ಲ ಡ್ರೈ ಆಗೋಗಿದೆ. ಹೂವು ವೇಸ್ಟ್ ಆದರೂ ಪರವಾಗಿಲ್ಲ, ಅದು ಒಣಗಿದ್ರೆ ಅಲ್ಲಿ ಗ್ರೋ ಆಗಲ್ಲ ಹೂವು. ಇಲ್ಲೂ ಅಷ್ಟೇ, ತುದಿ ಕಟ್ ಮಾಡಿಬಿಡೋದು. ಇವಾಗ ಇಲ್ಲಿ ದೇವ್ರ ಮನೆ ಹೊಸ್ಲಿಗೆಲ್ಲ ಕುಂಕುಮ ಇಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಮೇನ್ ಡೋರ್ ಹತ್ರ ಇರೋ ಹೊಸ್ಲಿಗೆ ಕುಂಕುಮ ಇಟ್ಕೊಬೇಕು, ಅರ್ಶಿನ ಕುಂಕುಮ ಇಟ್ಕೊಬೇಕು.
ಸೊ ಇವಾಗ ಹೂವೆಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೂಜೆಗೆ. ಇವಾಗ ಪೂಜೆ ಮಾಡ್ಕೊಳೋದಷ್ಟೇ. ಒಂದು ರಂಗೋಲಿ ಬಿಡೋಕ್ಕೆ ಬರಲ್ಲ ನನಗೆ. ಸೊ ಅದು ಸ್ಟೆನ್ಸಿಲ್ ಇತ್ತಲ್ಲ, ಅದರಲ್ಲೇ ಹಾಕ್ಕೊಂಡೆ. ಬಟ್ ಅದು ಸ್ಟೆನ್ಸಿಲ್ ಸರಿಯಾಗಿರಲಿಲ್ಲ. ಸೊ ಹಂಗೆ ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ಸೊ ಇವಾಗ ಪೂಜೆ ಮಾಡ್ಕೊಂಬಿಡ್ತೀನಿ. ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಆಫೀಸ್ ಕೆಲಸ ನೋಡಿಕೊಂಡು ಅಡುಗೆ ಏನಾದ್ರು ಮಾಡ್ಕೊಬೇಕು. ನೋಡೋಣ, ಇನ್ನು ಏನು ಮಾಡೋದೇನು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಪೂಜೆ ಅಂತೂ ಆಗಿದೆ. ಸೊ ನವರಾತ್ರಿಯ ಫಸ್ಟ್ನೇ ದಿವಸ ಇವತ್ತು ಬೇರೆ. ಸೊ ಫೈನಲಿ ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಏನು ಮಿಸ್ಟೇಕ್ಸ್ ಇಲ್ಲದೆ ಅಂತ ಅಂದ್ಕೊತೀನಿ.
ಇವಾಗ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಚಪಾತಿ ಹಿಟ್ಟಿತ್ತು. ಸೊ ಅದಕ್ಕೆ ಈರುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೊಂದು 5-6 ಈರುಳ್ಳಿ ಮೀಡಿಯಮ್ ಸೈಜ್ ಇಟ್ಕೊಂಡಿದ್ದೆ, ಒಂದು 2 ಮೀಡಿಯಮ್ ಸೈಜ್ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಇದು ಖಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ. ಸೊ ಬನ್ನಿ ಯಾವ ರೀತಿ ಮಾಡೋದೇನು ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಹಾಕ್ಕೊಂಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಇಲ್ಲಿ ಇವಾಗ ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ, ಇವಾಗ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳೋದು ಇದ್ರ ಜೊತೆ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ, ಒಂದು ಸ್ವಲ್ಪ ಸಣ್ಣ ಉರಿ ಮಾಡ್ಕೊಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅಂದರೆ ಸ್ಮ್ಯಾಶ್ ಆಗಲಿ ಟೊಮೆಟೊ ಸ್ವಲ್ಪ ಇದ್ರ ಜೊತೆ. ಆಮೇಲೆ ಪೌಡರ್ಸ್ನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಇವಾಗ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಇದಕ್ಕೆ ಇವಾಗ ಉಪ್ಪು, ಖಾರದ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಇದು ಸ್ವಲ್ಪ ಮಸಾಲೆದು ಘಾಟೆಲ್ಲ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಗೊಜ್ಜು ರೆಡಿ ಆಗುತ್ತೆ. ಇನ್ನೊಂದೆರಡು ನಿಮಿಷ ಚೆನ್ನಾಗಿ ಇದು ಬೇಯಲಿ, ಆಮೇಲೆ ಆಫ್ ಮಾಡ್ಕೊಂಬಿಡ್ತೀನಿ ಇದನ್ನು. ಸೊ ಇವಾಗ ಇಲ್ಲಿ ಚಪಾತಿ ಹೊಸ್ಕೊಂಬಿಡೋಣ ಅಂತ. ಪರ್ಫೆಕ್ಟಾಗಿ ಆ ಥರ ಎಲ್ಲ ಏನು ಬರಲ್ಲ ನನಗೆ. ಇವಾಗ ಇವಾಗ ಸ್ವಲ್ಪ ಹೆಂಗೋ ಮಾಡ್ತೀನಿ. ಚಪಾತಿ ಮತ್ತು ಈರುಳ್ಳಿ ಗೊಜ್ಜು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದು. ಸೊ ಚಪಾತಿ ಫಸ್ಟೆಲ್ಲ ಹೊಸ್ಕೊಂಬಿಡ್ತೀನಿ, ಆಮೇಲೆ ಒಂದೇ ಸಲ ಸುಟ್ಕೋತೀನಿ, ಅವಾಗ ಈಸಿ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಸೊ ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಈರುಳ್ಳಿ ಗೊಜ್ಜು ಮತ್ತು ಚಪಾತಿ ತಿನ್ಕೊತೀನಿ. ಆಮೇಲೆ ಕೆಲಸಗಳು ಬೇರೆ ಇದೆ. ಸೊ ವ್ಲಾಗ್ನ ನಾನು ಈಗಲೇ, I mean, ಇವಾಗ ಎಂಡ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.